Hi friends, welcome back to serial Sante. ಗುರುವಾರದ ಸಂಪೂರ್ಣ ಸಂಚಿಕೆ ಆಸೆ ಟಿವಿಗೂ ಮುಂಚೆನೇ ಫ್ರೆಂಡ್ಸ್, ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ನಾನು ಹಾಕುವಂಥ ವಿಡಿಯೋಸ್ ನಿಮಗೆ ಬರುತ್ತೆ. ಹಾಗೆ ಲೈಕ್ ಮಾಡೋದನ್ನ ಮರಿಬೇಡಿ. ನೀವು ಮಾಡೋ ಲೈಕ್ ನನಗೆ ಹೊಸ ಹೊಸ ವಿಡಿಯೋಸ್ ಮಾಡೋದಕ್ಕೆ ಮೋಟಿವೇಶನ್ ಸಿಗ್ದಂಗೆ ಆಗುತ್ತೆ. ಸೂರ್ಯ ಫ್ರೆಂಡ್ನ ಅರೆಸ್ಟ್ ಮಾಡಿರ್ತಾರೆ. ಅದನ್ನು ತಿಳಿದಿದ್ದ ಸೂರ್ಯ ಅಲ್ಲಿ ಊರಿಂದ ಮೀನಾನ ಅಲ್ಲೇ ಬಿಟ್ಟು ಫಾಸ್ಟಾಗಿ ಬರ್ತಾನೆ. ಬಂದು ಪೊಲೀಸ್ ಸ್ಟೇಷನ್ಗೆ ಹೋಗಿ ಪೊಲೀಸ್ ಹತ್ರ ಫ್ರೆಂಡ್ ಹತ್ರ ಮಾತಾಡಿ, ಫ್ರೆಂಡ್ ಹೇಳ್ತಾನೆ, ನನಗೇನು ಗೊತ್ತಿಲ್ಲ ಕಣೋ, ಸಡನ್ನಾಗಿ ಈ ಥರ ಯಾರೋ ಪಾಂಡಿಚೇರಿಗೆ ಹೋಗಬೇಕು ಅಂತ ಬುಕ್ ಮಾಡಿದ್ರು, ಅದರಲ್ಲಿ ದ್ರಾಕ್ಷಿ ಅಂತ ಇಟ್ಟಿದ್ರು, ನನಗೆ ಗೊತ್ತಿಲ್ಲ, ಆದರೆ ಪೊಲೀಸವ್ರ ಹತ್ರ ಬಂದೆ, ಆ ಪೊಲೀಸರು ಹಿಡಿದ್ರು ಅಂತ ಹೇಳ್ತಾನೆ. ಆಗ ರಿಕ್ವೆಸ್ಟ್ ಕೂಡ ಮಾಡ್ಕೊತಾನೆ. ರಿಕ್ವೆಸ್ಟ್ ಮಾಡ್ಕೋತಾ ಇದ್ದಂಗೆನೇ ಫ್ರೆಂಡ್ ಮೇಲೆ ಕೈ ಮಾಡಿಬಿಡ್ತಾರೆ. ಅದು ಪೊಲೀಸ್ ಅಂತ ಗೊತ್ತಿಲ್ಲದೇ ಸೂರ್ಯ ಹೋಗಿ ಅವ್ರನ್ನ ತಡೆಯೋದಕ್ಕೆ ಅಂತ ಟ್ರೈ ಮಾಡಿ ಜೋರಾಗಿ ತಳ್ಳಿಬಿಡ್ತಾನೆ. ತಳ್ಳಿದ ತಕ್ಷಣ ಅವ್ರಿಗೆ ಸ್ವಲ್ಪ ಗಾಯ ಆಗುತ್ತೆ. ಡ್ಯೂಟಿ ಮೇಲೆ ಇರೋ ಪೊಲೀಸ್ ಮೇಲೇ ಕೈ ಇಡ್ತಾ ಇದೆಯಾ ಅಂತ ಹೇಳಿ ಅವನ್ನ ಚೆನ್ನಾಗಿ ಹೊಡಿತಾ ಇರ್ತಾರೆ. ಹಾಗೆ ಮೀನಾ ರವಿಗೆ ಕಾಲ್ ಕೂಡ ಮಾಡಿರ್ತಾಳೆ. ಆಗ ರವಿ ಹೇಳ್ತಾನೆ, ಈ ಥರ ಪೊಲೀಸ್ ಸ್ಟೇಷನ್ಗೆ ಬಂದಿದ್ದಾನಂತ, ಅದಕ್ಕೆ ನೀವೇನು ಬರೋಕ್ಕೆ ಹೋಗಬೇಡಿ, ಮನೆಗೆ ಹೋಗಿ ನಾನು ನೋಡ್ಕೋತೀನಿ ಅಂತ. ಆಗ ಮೀನಾ ಹೇಳ್ತಾಳೆ, ಇಲ್ಲ ಇಲ್ಲ, ನನಗೆ ಸಮಾಧಾನ ಇಲ್ಲ, ನಾನು ಬಂದು ಅಲ್ಲಿಗೆ ಬರ್ತೀನಿ, ನೀನು ಅಲ್ಲಿಗೆ ಬಂದುಬಿಡು ಅಂತ ಹೇಳಿ ಅಲ್ಲಿಗೆ ಬರ್ತಾಳೆ. ಅಷ್ಟರೊಳಗಾಗಿ ಸೂರ್ಯನ ಹೊಡಿತಾ ಇರ್ತಾರೆ. ಆದರೆ ಮೀನಾ ಅದನ್ನು ತಡೆಯೋದಕ್ಕೆ ಅಂತ ಓಡೋಗಿ ಪೊಲೀಸರ ಕಾಲಿಗೆಲ್ಲ ಬೀಳ್ತಾರೆ. ಆದರೆ ಇದು ಅವರು ಒಪ್ಪೋದೇ ಇಲ್ಲ. ಅವ್ರು ಒಪ್ಪದೇ ಇರಬೇಕಾದ್ರೆ ಕೈ ಎತ್ತೋದಕ್ಕೆ ಅಂತ ಬರ್ತಾರೆ. ನೀವು ಯಾವ ಸೀಮೆ ಪೊಲೀಸವ್ರಿ ಅಂತ ಸೂರ್ಯ ಹೆಂಡತಿ ಮೇಲೆ ಕೈ ಮಾಡ್ತಾ ಇದಕ್ಕೆ ಪೊಲೀಸರನ್ನ ಬೈತಾನೆ. ಸೊ ಆಗ ಹೆಣ್ಣು ಕಾನ್ಸ್ಟೇಬಲ್ಸ್ನ ಕರೆಸ್ಬಿಟ್ಟು ಆಚೆ ತಳ್ಳಿಬಿಡ್ತಾರೆ ಮೀನಾನ. ಅಷ್ಟರೊಳಗಾಗಿ ಅಲ್ಲಿಗೆ ರವಿನೂ ಕನಕ ಇಬ್ಬರು ಬರ್ತಾರೆ. ಆಗ ಪೊಲೀಸವ್ರನ್ನ ರಿಕ್ವೆಸ್ಟ್ ಮಾಡಿಕೊಂಡು ಹೋಗಿ ಒಂದೆರಡು ನಿಮಿಷ ಮಾತಾಡ್ತೀವಿ ಅಂತ ಹೋಗ್ತಾರೆ. ಆಗ ನಡೆದಿದ್ನೆಲ್ಲ ಫ್ರೆಂಡ್ ಹೇಳ್ತಾನೆ ಏನೇನು ನಡೀತು ಅಂತ. ಆಗ ಸೊ ರವಿ ಕೂಡ ಬೈತಾನೆ, ಆ ಥರ ಓಡೋಗ್ಬಾರ್ದು, ಏನೇ ಇದ್ದರೂ ನೀನು ನಿಂತ್ಕೊಂಡು ಸಾಲ್ವ್ ಮಾಡ್ಬೋದಾಗಿತ್ತು ಅಂತ ಹೇಳ್ತಾನೆ. 2 ನಿಮಿಷ ಆಯಿತು ಅಲ್ಲ ಅಂತ ಹೇಳ್ತಾರೆ. ಸರ್ ಅವನೇನು ತಪ್ಪು ಮಾಡಿಲ್ಲ ಬಿಟ್ಬಿಡಿ ಅಂದರೆ ಪೊಲೀಸವ್ರು ಚಾಲೆಂಜ್ ಕೂಡ ಹಾಕ್ತಾರೆ. ಅದು ಹೇಗೆ ಅವನ್ನ ಬಿಡಿಸ್ಕೋತೀರೋ ಬಿಡಿಸ್ಕೊಳ್ಳಿ ಅಂತ ಚಾಲೆಂಜ್ ಕೂಡ ಹಾಕಿರ್ತಾರೆ. ಸೊ ಹಾಗಾಗಿ ಚಾಲೆಂಜ್ ಹಾಕಿದ್ರು ಅಂತ ಆಚೆ ಬರ್ತಾನೆ. ಆಚೆ ಬಂದಿದ ತಕ್ಷಣ ಶ್ರುತಿ ಕಾಲ್ ಮಾಡ್ತಾಳೆ ರವಿಗೆ. ಆಗ ನಡೆದಿದ್ನೆಲ್ಲ ರವಿಗೆ ಹೇಳ್ತಾನೆ, ಶ್ರುತಿಗೆ ರವಿ ಹೇಳ್ತಾನೆ, ಈ ಥರ ಈ ಥರ ಈ ಥರ ಆಯಿತು ಅಂತ. ಸರಿ ಆಯಿತು, ನಾನು ಒಂದು ಲೊಕೇಶನ್ ಕಳಿಸ್ತೀನಿ, ಅಲ್ಲಿಗೆ ಬಾ ಅಂತ ಹೇಳಿ ಅಲ್ಲಿಗೆ ಕರೆಸ್ಕೋತಾಳೆ. ಹಾಗೆ ಪೊಲೀಸ್ ಕಮಿಷನರ್ ಕೂಡ ಕಾಲ್ ಮಾಡ್ತಾಳೆ. ಪೊಲೀಸ್ ಕಮಿಷನರ್ಗೆ ಕಾಲ್ ಮಾಡಿದ್ರೆ ಅವರು ಏನೇನು ನಡೆದಿದೆ ಅಂತೆಲ್ಲ ವಿಚಾರಿಸ್ಕೊಂಡು, ಹಾಗೆ ಏನೂ ಮಾಡೋಕ್ಕಾಗೋದಿಲ್ಲಮ್ಮ, ನಮ್ಮ ಪೊಲೀಸವ್ರನ್ನೇ ನಾವು ಬಿಟ್ಕೊಟ್ಟಂಗಾಗುತ್ತೆ, ಈಗ ಬಂದು ನೀವು ಒಳ್ಳೆ ಲಾಯರ್ನ ಹಿಡೀರಿ ಅಂತ ಹೇಳ್ತಾರೆ. ಮತ್ತು ಅಲ್ಲಿಂದ ಪೊಲೀಸವ್ರನ್ನ ರಿಕ್ವೆಸ್ಟ್ ಮಾಡ್ಕೊಳ್ಳೋಣ ಅಂತ ಶ್ರುತಿ, ಕನಕ, ಮೀನಾ ಮತ್ತು ರವಿ ಎಲ್ಲರೂ ಅಲ್ಲಿಗೆ ಬರ್ತಾರೆ. ಆದರೆ ಪೊಲೀಸರು ಏನು ಮಾಡಿದ್ರು ಒಪ್ಪೋದೇ ಇಲ್ಲ. ಪೊಲೀಸರು ಇವ್ರನ್ನೇ ಬೈಯೋದಕ್ಕೆ ಅಂತಲೇ ಸ್ಟಾರ್ಟ್ ಮಾಡಿಬಿಡ್ತಾರೆ. ಹೋಗಿ ಇಲ್ಲಿಂದ, ನೀವೇ ಅಲ್ವಾ ಕಮಿಷ್ನರ್ ಕಡೆಯಿಂದ ಫೋನ್ ಮಾಡಿಸಿದ್ದು, ಅದು ಹೇಗೆ ನೀವು ಇವ್ರನ್ನ ಇಲ್ಲಿಂದ ಬಿಡಿಸ್ಕೊತೀರಾ, ನಾನು ನೋಡೇ ನೋಡ್ತೀನಿ, ಇವ್ರನ್ನ ಜೈಲಿಗೆ ಹಾಕ್ಸೇ ಹಾಕ್ತೀನಿ ಅಂತ ಚಾಲೆಂಜ್ ಕೂಡ ಹಾಕ್ತಾರೆ ಪೊಲೀಸರು. ಸೊ ಹಾಗಾಗಿ ಶ್ರುತಿ ಬಂದು ಏನು ಮಾಡೋದು ಅಂತ ಯೋಚನೆ ಮಾಡ್ತಾ ಇರಬೇಕಾದ್ರೆ, ಇವತ್ತು ನಾವೇನೂ ಮಾಡೋಕ್ಕಾಗಲ್ಲ, ನಾಳೆ ಬೆಳಗ್ಗೆ ನಾವು ಹೋಗಿಬಿಟ್ಟು ಲಾಯರ್ನ ಕೋರ್ಟ್ ಹತ್ರ ಹೋಗಿ ಲಾಯರ್ನ ನೋಡೋಣ ಅಂತ ಹೇಳಿ ಕೋರ್ಟ್ ಹತ್ರ ಹೋಗಿ ತುಂಬ ಜನ ಲಾಯರ್ಗಳನ್ನ ಕೈ ಕಾಲು ಹಿಡಿತಾರೆ. ಬಟ್ ಯಾರೂ ಒಪ್ಪೋದೇ ಇಲ್ಲ, ಯಾರೂ ಅವ್ರನ್ನ ನಾವು ಇದು ಮಾಡ್ತಾರೆ. ಆದರೆ ಒಬ್ಬ ಲಾಯರ್ ಬಂದು ನಮಗೆ ಒಂದು ನೋಟಿಸ್ ಹಾಕಿದ್ದಾರೆ, ಈ ಥರ ಸೂರ್ಯನವ್ರ ಕೇಸ್ ಯಾರೂ ತೊಗೋಬಾರ್ದು ಅಂತ, ನೀವು ಎಷ್ಟೇ ಕೇಳಿಕೊಂಡ್ರು ಯಾರೂ ಇಲ್ಲಿ ತೊಗೊಳ್ಳೋದಿಲ್ಲ ಅಮ್ಮ ಅಂತ ಹೇಳ್ತಾರೆ. ಹಾಗೆ ಸೂರ್ಯ ತುಂಬ ಹೊಡಿತಾ ಇರ್ತಾರೆ, ಸೂರ್ಯ ತುಂಬ ಜೋರಾಗಿ ಅಳ್ತಾ ಇರ್ತಾನೆ. ಸೋಷಿಯಲ್ ಮೀಡಿಯಾದಲ್ಲೇ ಲಿಂಕ್ ಹಾಕೋಣ ಅಂತ ಹೇಳಿಬಿಟ್ಟು ಪೊಲೀಸ್ ಸ್ಟೇಷನ್ ಮುಂದೆ ಕರ್ಕೊಂಡೋಗಿ ಸೋಷಿಯಲ್ ಮೀಡಿಯಾದಲ್ಲಿ ಶ್ರುತಿ ಲಿಂಕ್ ಕೂಡ ಹಾಕಿಸ್ತಾಳೆ. ಅಂದರೆ ಲೈವ್ ಬಂದು ಫೇಸ್ಬುಕ್ ಇನ್ಸ್ಟಾಗ್ರಾಮಲ್ಲಿ ಲೈವ್ ಬಂದು ಅದನ್ನು ಲಿಂಕ್ ಕೂಡ ಹಾಕ್ಸ್ತಾರೆ. ಅದನ್ನು ರಂಗನಾಥ್ಗೆ ಯಾರೋ ಅವ್ರ ಫ್ರೆಂಡ್ ಒಬ್ಬರು ಕಳಿಸ್ತಾರೆ. ಲಿಂಕ್ ಕಳಿಸಿ ಅದನ್ನು ನೋಡಿ ಗಾಬರಿಗೊಂಡು ಫೋನ್ ಕೂಡ ಮಾಡ್ತಾರೆ ಮೀನಾಗೆ. ಆದರೆ ಮೀನಾ ಮಾತು ಕೊಡ್ತಾಳೆ, ಮಾವ ಏನೂ ಆಗೋದಿಲ್ಲ, ನಿಮ್ಮ ಮಗ ನಾನು ವಾಪಸ್ ಕರ್ಕೊಬರ್ತೀನಿ, ನೀವು ಧೈರ್ಯವಾಗಿರಿ ಅಂತ. ಹಾಗೆ ಅದನ್ನು ನೋಡಿ ಅವರಮ್ಮ ಬಂದು ತುಂಬ ಕಿರ್ಚಾಡ್ತಾ ಇರ್ತಾಳೆ, ಹಾಗೆ ಹೀಗೆ ಅಂತ. ಆಗ ಶಾಂತಿನ ರಂಗನಾಥ್ ಬೈತಾನೆ, ನೀನೊಬ್ಬ ತಾಯಿನ ನೀನು ವಾತ್ಸಲ್ಯದಿಂದ ಬೆಳೆಸಿಲ್ಲ, ಅವನ್ನ ಆ ಕಣ್ಗೊಂದು ಈ ಕಣ್ಗೊಂದು ಮಾಡ್ತಾ ಇದೀಯ ನೀನು, ಅವನ್ನ ಎತ್ತಿದ್ಯಾ ಕಕ್ಕಿದ್ಯಾ ಅಂತ ಜೋರಾಗಿ ಬೈತಾರೆ. ನೀನು ನನ್ನ ಕಣ್ಮುಂದೆ ನಿಂತ್ಕೊಬೇಡ, ನೀನೇನಾದರೂ ನಿಂತ್ಕೊಂಡಿದ್ಯಾ ಅಂದರೆ ನಿನ್ನ ಸಾಯಿಸೇ ಬಿಡ್ತೀನಿ ಅಂತ ಹೇಳಿದ್ರೆ ಅಲ್ಲಿಂದ ಶಾಂತಿ ಹೊರಟೋಗ್ತಾಳೆ. ಹಾಗೆ ದೇವ್ರ ಹತ್ರ ಹೋಗಿ ಕೇಳ್ಕೊತಾ ಇರ್ತಾಳೆ ಮೀನಾ, ನನ್ನ ಗಂಡನಿಗೆ ನನಗೆ ತಾಳಿ ಬೇಡವಾಗಿರೋ ಟೈಮಲ್ಲಿ ತಾಳಿ ಕೊಟ್ಟೆ, ಈಗ ಗಂಡ ಬೇಕು ಅನ್ನೋ ಟೈಮ್ಗೆ ಗಂಡನ ದೂರ ಮಾಡ್ತಾ ಇದೆಯಲ್ಲ ತಾಯಿ, ನಿನ್ನ ನಾನೇನು ಮಾಡಿದ್ದೀನಿ ಅಂತ ಜೋರಾಗಿ ದೇವ್ರನ್ನ ಕೇಳ್ಕೊತಾ ಇರ್ತಾಳೆ. ಹಾಗೆ ಸೋಷಿಯಲ್ ಮೀಡಿಯಾದಲ್ಲಿ ಹಾಕಿರೋದ್ರಿಂದ ಕೆಲವೊಂದು ರೆಸ್ಪಾನ್ಸ್ ಕೂಡ ಬರ್ತಾ ಇರುತ್ತೆ ಮೀನಾ ಅವ್ರಿಗೆ. ಹಾಗೆಯೇ ಕೋರ್ಟ್ಗೆ ಸಬ್ಮಿಟ್ ಮಾಡಿ ಕೋರ್ಟಲ್ಲಿ ಕೂಡ ಮಾತಾಡ್ತಾ ಇರ್ತಾರೆ. ಅಷ್ಟರೊಳಗೂ ಹೊಸ ಲಾಯರ್ ಒಬ್ಬರು ಬರ್ತಾರೆ. ಫ್ರೆಂಡ್ಸ್, ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಿದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ನಾನು ಹಾಕುವಂಥ ವೀಡಿಯೋಸ್ ನಿಮಗೆ ಬರುತ್ತೆ. ಹಾಗೆ ಲೈಕ್ ಮಾಡೋದನ್ನ ಮರಿಬೇಡಿ. ನೀವು ಮಾಡೋ ಲೈಕ್ ನನಗೆ ಹೊಸ ಹೊಸ ವೀಡಿಯೋಸ್ ಮಾಡೋದಕ್ಕೆ ಮೋಟಿವೇಶನ್ ಸಿಕ್ದಂಗಾಗುತ್ತೆ. Thank you so much ಇಷ್ಟೊತ್ತು ನನ್ನ ವೀಡಿಯೋ ನೋಡಿದ್ದಕ್ಕಾಗಿ. ಮತ್ತೊಂದು ವೀಡಿಯೋ ಜೊತೆ ನಾನು ನಿಮಗೆ ಸಿಗ್ತೀನಿ. Thank you, bye.